ಆ ಮಕ್ಕಳು, ಆ ಪುಟಾಣಿ ಕಣ್ಣುಗಳಿಗೆ ಇದು ಬಹಳ ದೊಡ್ಡ ಕಾರ್ಯಕ್ರಮ. ಅವರ ಮುಂದೆ ಏನಾಗಬೇಕು ಅನ್ನೋದು, ಅವರಲ್ಲಿ ಸುಪ್ತವಾಗಿ ಅಡಗಿರ್ತಕ್ಕಂಥ ಪ್ರತಿಭೆ ಏನಿದೆ, ಅವರಲ್ಲಿ ಸುಪ್ತವಾಗಿ ಅಡಗಿರ್ತಕ್ಕಂಥ ಒಂದು ಆ ಜಾಣ್ಮೆ, ಆ ಕುಶಲತೆ ಏನಿದೆ, ಅದನ್ನ ಹೊರಗೆ ತೆಗೆಯೋದಕ್ಕೆ ಇದೊಂದು ವೇದಿಕೆ ಆಗುತ್ತೆ. ಅದರ ಜೊತೆಗೆ ಆ ಮಕ್ಕಳು ಮುಂದೆ ಏನಾಗ್ತಾರೆ ಗೊತ್ತಿಲ್ಲ. ನಾವೆಲ್ಲ ಇದೇ ರೀತಿ ಸರ್ಕಾರಿ ಶಾಲೆಯಲ್ಲಿ ಓದ್ಕೊಂಡು ಬಂದಿರುವಂತವ್ರು. ಸರ್ಕಾರಿ ಶಾಲೆಯಲ್ಲಿ ಸಿಗುವಂತ ಒಂದು ಶಾರದಾ ಪೂಜಾ ಕಾರ್ಯಕ್ರಮ, ಅಲ್ಲಿ ಹೇಳ್ತಿದ್ದಂತ ಆ ಸರಸ್ವತಿ ಪೂಜೆ ದಿವಸ ಹಾಡುಗಳು, ಅಲ್ಲಿ ನಮ್ಗೊಂದು ಅವಕಾಶ ಸಿಕ್ಕಿ ಆ ಸ್ಟೇಜ್ಗೆ ಹೋಗಿದೀವಿ ಅಂದ್ರೆ ಏನೋ ದೊಡ್ಡ ಸಾಧನೆ ಮಾಡಿದಷ್ಟು ನಮಗೆ ಸಂಭ್ರಮ ಅನ್ಸೋದು. ಹಾಗಾಗಿ ವಿಶೇಷವಾಗಿ ಜೀವನದಲ್ಲಿ ಮಕ್ಕಳಿಗೆ ಬೇರೆ ಯಾವುದು ನೆನಪಿಲ್ಲ ಅಂದ್ರೂ ಕೂಡ ಅವರು ಆ ಪ್ರಾಥಮಿಕ ಶಾಲಾ ಹಂತ, ಪ್ರೌಢಶಾಲಾ ಹಂತದವರೆಗೆ ಏನ್ ಕಲಿತಾರೆ, ಏನ್ ನೋಡ್ತಾರೆ, ಏನೆಲ್ಲ ಕಾರ್ಯಕ್ರಮಗಳಲ್ಲಿ, ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾರೆ, ಅವರು ಮುಂದಿನ ಜೀವನ ಪರ್ಯಂತ ಅವರು ಯಾವ ರೀತಿ ಬದುಕನ್ನ ರೂಪಿಸ್ಕೋತಾರೆ ಅನ್ನೋದಕ್ಕೆ ನಾಂದಿ ಆಗತ್ತೆ.
ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಜೋರಾದ ಹೆಮ್ಮೆಯ ಚಪ್ಪಾಳೆಯೊಂದಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ.
ಆ ಕಾರಣಕ್ಕಾಗಿ ಬಂಧುಗಳೇ, ಇಲ್ಲಿ ಸುಮಾರು ಜನ ಪೇರೆಂಟ್ಸ್ ಬಂದಿದ್ದೇ ಇರ್ಬೋದು, ಆದ್ರೆ ಶಿಕ್ಷಕರೇ ಅವ್ರನ್ನ ಕರ್ಕೊಂಡು ಬಂದಿದ್ದೀರಾ, ನಿಮ್ ನಿಮ್ಮ ಶಾಲೆಗಳಿಂದ ಕರ್ಕೊಂಡು ಬಂದಿದ್ದೀರಾ. ನೀವು ಶಿಕ್ಷಕರು ಒಂದ್ ರೀತಿ ಮಕ್ಕಳಿಗೆ ಎರಡನೇ ತಂದೆ ತಾಯಿ ಇದ್ದಂತೆ. ಯ- ಆ ಹಳ್ಳಿ ಕಡೆ, ಗ್ರಾಮೀಣ ಭಾಗದಲ್ಲಿ ಎಲ್ಲ ಒಂದ್ ಕಡೆ ಎಲ್ಲವೂ ಉಚಿತವಾಗಿ ಸಿಗುವಂತ ಸರ್ಕಾರಿ ಶಾಲೆಗಳಲ್ಲಿ ಪೋಷಕರ ಪಾಲ್ಗೊಳ್ಳುವಿಕೆ ಬಹಳ ಕಡಿಮೆ ಆಗ್ತಾ ಇದೆ. ಪೋಷಕರು ಬಂದು ಶಿಕ್ಷಕರ ಜೊತೆ ನಿಂತು ಆ ಮಕ್ಕಳಿಗೆ ಎನ್ಕರೇಜ್ ಮಾಡಿದ್ರೆ ಇನ್ನೂ ಹೆಚ್ಚು ಉತ್ಸಾಹ ಬರುತ್ತೆ. ಅದರ ನಡುವೆ ಕೂಡ ವಿಶೇಷವಾಗಿ ಸರ್ಕಾರಿ ಶಾಲೆಗಳಲ್ಲಿ ಕೆಲಸ ಮಾಡುವಂತ ಶಿಕ್ಷಕರು ಏನಿದ್ದೀರಿ, ನೀವು ನಿಜಕ್ಕೂ ಕೂಡ ಅಭಿನಂದನಾರ್ಹರು. ಆ ಎಲ್ಲ ಶ್ರಮ ಶ್ರಮವನ್ನ ನಿಮ್ಮ ಮಕ್ಕಳ ಜೊತೆಗೆ ಅವ್ರು ಓದೋ ಶಾಲೆಗೆ ಹೋಗ್ತಿರೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಈ ಶಾಲೆಗೆ ಬರ್ಬೇಕಾದ್ರೆ ಈ ಕಾರ್ಯಕ್ರಮಕ್ಕೆ ನೀವು ಅವ್ರನ್ನೆಲ್ಲ ಬಹಳ ಆಸಕ್ತಿಯಿಂದ ಕರ್ಕೊಂಡು ಬಂದಿದ್ದೀರಿ. ಇವತ್ತು ಇತ್ತೀಚೆಗೆ ನಾವು ಎಲ್ಲ ಒಂದ್ ಕಡೆ ಖಾಸಗಿ ಶಾಲೆಗಳ ಒಂದು ಕಡೆ ಗುಣಮಟ್ಟದ ಶಿಕ್ಷಣ ಕೊಡ್ಬೇಕು ಅಂತ ಹೇಳಿ ಸಾಕಷ್ಟು ಪ್ರಯತ್ನ ಮಾಡ್ತಾ ಇರೋದು ಒಂದ್ ಕಡೆ ಆದ್ರೆ, ದಿನೇ ದಿನೇ ಸರ್ಕಾರಿ ಶಾಲೆಗಳಲ್ಲಿ ಬೇರೆ ಬೇರೆ ಕಾರಣಕ್ಕಾಗಿ ಅಲ್ಲಿ ಮಕ್ಕಳ ಸಂಖ್ಯೆ ಕೊರತೆ ಉಂಟಾಗುವಂಥದ್ದು. ಈ ರಾಜ್ಯದಲ್ಲಿ ಸುಮಾರು ನಲವತ್ತಾರು ಸಾವಿರ ಸರ್ಕಾರಿ ಶಾಲೆಗಳಿದೆ. ನಲವತ್ತಾರು ಸಾವಿರ ಸರ್ಕಾರಿ ಶಾಲೆಗಳಲ್ಲಿ ಇವಾಗ ಸ್ವಲ್ಪ ಹೆಚ್ಚು ಕಡಿಮೆ ಒಂದು ಆ, ಮೊದಲೆಲ್ಲ ಒಂದು ಎಪ್ಪತ್ತು ಎಂಬತ್ತು ಲಕ್ಷ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ರು. ಆದ್ರೆ ಇವತ್ತೇನಾಗಿದೆ ಪರಿಸ್ಥಿತಿ ಅಂದ್ರೆ ಅದು ಮೂವತ್ತೆಂಟು ನಲವತ್ತು ಲಕ್ಷಕ್ಕೆ ಇಳಿದಿದೆ. ಅರವತ್ತು ಲಕ್ಷ ಖಾಸಗಿ ಶಾಲೆಗೆ ಮಕ್ಕಳು ಹೋಗ್ತಾ ಇದ್ದಾರೆ. ನಲವತ್ತು ಲಕ್ಷ ಮಕ್ಕಳು ಈ ರಾಜ್ಯದಲ್ಲಿ ಸುಮಾರು ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇದ್ದಾರೆ. ಅದಕ್ಕೆ ಕಾರಣ ಯಾರು, ಏನು ಅಂತ ಹುಡ್ಕೊಂಡು ಹೋದ್ರೆ ಎಲ್ಲ ಒಂದ್ ಕಡೆ ಈ ವ್ಯವಸ್ಥೆನಲ್ಲಿ ಸಾಕಷ್ಟು ಲೋಪದೋಷಗಳಿದ್ದಾವೆ. ಮಕ್ಕಳು ಹೆಚ್ಚಿರೋ ಕಡೆ ಶಾಲಾ ಕಟ್ಟಡಗಳ ಸೌಲಭ್ಯಗಳಿಲ್ಲ, ಶಾಲಾ ಕಟ್ಟಡಗಳಿರೋ ಕಡೆ ಮಕ್ಕಳಿಲ್ಲ, ಶಿಕ್ಷಕರಿರೋ ಕಡೆ ಮಕ್ಕಳಿಲ್ಲ, ಮಕ್ಕಳಿರೋ ಕಡೆ ಶಿಕ್ಷಕರಿಲ್ಲ. ಈ ರೀತಿ ಹಲವಾರು ವ್ಯತ್ಯಾಸಗಳು ನಾವು ನೋಡ್ತೇವೆ. ಆ ಕಾರಣಕ್ಕಾಗಿ ಇವತ್ತು ಒಂದು ದೊಡ್ಡ ಮಟ್ಟಕ್ಕೆ ಇದು ವಿಶೇಷವಾಗಿ ನಾವು ನಿಮ್ಮಿಂದ ಆಯ್ಕೆಗೊಂಡಂತ ಜನ ಏನಿದ್ದೀವಿ, ಜನಪ್ರತಿನಿಧಿಗಳಂತ ಏನಿದ್ದೀವಿ, ನಾವು ಹೆಚ್ಚು ಗಮನ ಕೊಟ್ಟು ಸರ್ಕಾರಿ ಶಾಲೆಗಳನ್ನ ಉಳಿಸೋ ಕಡೆ ನಾವು ಪ್ರಯತ್ನ ಮಾಡಬೇಕಾಗತ್ತೆ. ಖಾಸಗಿನಲ್ಲಿ ಪೇರೆಂಟ್ಸ್ಗೆ ನಾವು ಶುಲ್ಕ ಕಟ್ತೇವೆ, ಫೀಸ್ ಕಟ್ತೇವೆ ಅಂತೇಳಿ ಶಾಲೆಗಳಿಗೆ ಭೇಟಿ ಕೊಡ್ತಾರೆ, ಗುಣಮಟ್ಟ ಕಡಿಮೆ ಆದ್ರೆ ಪ್ರಶ್ನೆ ಮಾಡ್ತಾರೆ. ಆದ್ರೆ ಇಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರೇ ಜವಾಬ್ದಾರಿ ತಗೋಬೇಕು, ಸರ್ಕಾರನೇ ಅದರ ಜವಾಬ್ದಾರಿ ತಗೋಬೇಕಾಗತ್ತೆ. ಆ ಕಾರಣಕ್ಕಾಗಿ ತಾವೆಲ್ಲ ಗಮನಿಸಿದ್ದೀರಿ ಬಂಧುಗಳೇ, ನಾನು ನಿಮ್ಮೆಲ್ಲರಿಂದ ಎಂ ಎಲ್ ಸಿ ಆಗಿ ಆಯ್ಕೆಯಾಗಿ ಐದು ವರ್ಷ, ಈ ನವೆಂಬರ್ಗೆ ಐದು ವರ್ಷ ಮುಗೀತು. ಈ ಐದು ವರ್ಷದಲ್ಲಿ ನೀವೆಲ್ಲ ಗಮನಿಸಿದಾಗೆ ನನ್ನ ಸಂಪೂರ್ಣವಾದ ಕಾಳಜಿ, ಸಂಪೂರ್ಣವಾದ ನಾನು ಕೊಡುಗೆ ಕೊಡ್ತಾ ಇರೋದು ಸರ್ಕಾರಿ ಶಾಲೆಗಳಿಗೆ. ಇವತ್ತು ಆರು ಸರ್ಕಾರಿ ಶಾಲೆಗಳ ಕಟ್ಟಡಕ್ಕೆ ನೂತನವಾಗಿ ಸುಮ್ಮನೆ ಒಂದು ರೂಮ್ ಕಟ್ಟೋದು ಅಥವಾ ಸುಣ್ಣ ಬಣ್ಣ ಹೊಡೆದು ನಾನು ಏನೋ ಮಾಡಿದೆ ಅಂತೇಳಿ ಹಾರ ಹಾಕ್ಸ್ಕೊಳ್ಳೋ ಕೆಲಸ ಮಾಡಲಿಲ್ಲ. ಅದಕ್ಕೆ ಬದಲಾಗಿ ಶಿರಾ ನಗರದಲ್ಲಿ I B ಸರ್ಕಲ್ನಲ್ಲಿ ಇರುವಂತ ಒಂದು ಸರ್ಕಾರಿ ಶಾಲೆಗೆ ಒಂದು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಸುಸಜ್ಜಿತವಾದ ಸುವ್ಯವಸ್ಥಿತವಾದ ಕಟ್ಟಡವನ್ನ ಕಟ್ಟಿಕೊಡುವಂತ ಕೆಲಸವನ್ನ ಮೊದಲನೇ ಬಾರಿಗೆ ಮಾಡಿದೆ. ಅದಾದ ನಂತರ ಬರಗೂರಿನಲ್ಲಿ ನಾನು ಓದಂತ ಸರ್ಕಾರಿ ಶಾಲೆ, ಅಲ್ಲಿ ಒಂದು ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಸುಸಜ್ಜಿತವಾದ ಕಟ್ಟಡವನ್ನು ಕಟ್ಟಿ ಇವತ್ತು ಅದಕ್ಕೆ ಪೂರಕವಾಗಿ ಅಲ್ಲಿಗೊಂದು ಕೆ ಪಿ ಎಸ್ ಸಿ ಶಾಲೆ ಸ್ಯಾಂಕ್ಷನ್ ಆಯಿತು. ಕೆ ಪಿ ಎಸ್ ಸಿ ಶಾಲೆ ಆಗೋದ್ರಿಂದ ಆ ಗ್ರಾಮದ ಮಕ್ಕಳು ಎಲ್ ಕೆ ಜಿಯಿಂದ ಹನ್ನೆರಡನೇ ತರಗತಿವರೆಗೆ, ಪಿ ಯು ಸಿ ಹಂತದವರೆಗೆ ಒಂದೇ ಕಡೆ ಶಿಕ್ಷಣ ಪಡೆಯುವಂಥದ್ದಾಗತ್ತೆ. ನನಗೆ ಒಂದು ಉದ್ದೇಶ ಹೇಳಿದ್ದೆ ಬಿ ಯು ಅವರಿಗೆ, ನಮ್ಮ ಸಿರಾ ನಗರದ ಶಾಲೆ ಕೂಡ ಕೆ ಪಿ ಎಸ್ ಆಗಬೇಕು ಅಂತ ಹೇಳಿ. ಅದಕ್ಕೆ ನಾನು ಮುಂದಿನ ದಿನಗಳಲ್ಲಿ ನಾನು ಕೂಡ ಸರ್ಕಾರದ ಜೊತೆ ವ್ಯವಹರಿಸಿ ನಮ್ಮ ಶಿರಾ ನಗರದ ಶಾಲೆ ಕೂಡ ಒಂದು ಕೆ ಪಿ ಎಸ್ ಸಿ ಶಾಲೆ ಆಗಬೇಕು. ಅಲ್ಲಿ ವ್ಯವಸ್ಥೆ ಇದೆ, ಬೇಕಾದಷ್ಟು ವಿಶಾಲವಾದ ಎಕರೆಗಟ್ಟಲೆ ಆಟದ ಮೈದಾನ, ಪಕ್ಕದಲ್ಲಿ P U college, high school, ಅದ್ರ ಎದುರುಗಡೆ ಮಿಡ್ಲ್ ಸ್ಕೂಲು, ಅದೆಲ್ಲ ಒಂದೇ ಸೂರಿನಡಿ ಒಂದೇ ಶೆಲ್ಟರ್ಗೆ ತಂದಾಗ ನಿಜಕ್ಕೂ ಪೋಷಕರಿಗೆ ಒಂದು ಭರವಸೆ ಬರುತ್ತೆ, ಅಲ್ಲಿಗೆ ಮಕ್ಕಳನ್ನ ಕಳಿಸ್ತಾರೆ. ಇದಾದ ನಂತರ ಗೋಪಿಕುಂಟೆ ನಾನು ಬೆಳೆದಂತ ಊರು, ಆ ಊರಿನಲ್ಲೂ ಕೂಡ ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಸರ್ಕಾರಿ ಶಾಲೆಯ ಕಟ್ಟಡವನ್ನ ಕಟ್ಸ್ಕೊಡುವಂಥದ್ದಾಯ್ತು. ಈಗ ತರೂರಿನಲ್ಲಿ ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಸರ್ಕಾರಿ ಶಾಲೆ ಕಟ್ಟುವಂತ ಕೆಲಸ ನಡೀತಾ ಇದೆ. ನಮ್ಮ ತಾವರೆಕೆರೆಯಲ್ಲಿ ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಸರ್ಕಾರಿ ಶಾಲಾ ಕಟ್ಟಡವನ್ನ ಕಟ್ಟುವಂತ ಕೆಲಸ ನಡೀತಾ ಇದೆ. ಹಾಗಾಗಿ ನಾವು ಹೆಚ್ಚು ಹೆಚ್ಚು ಇವತ್ತು ಯಾರು ಏನೇ ಹೇಳ್ಬೋದು, ನಾವು ಆ, ನೀರಾವರಿ ಸೌಲಭ್ಯಗಳನ್ನು ಕೊಡ್ತೀವಿ ನ- ರೈತರಿಗೆ, ಬೇರೆ ಎಲ್ಲವನ್ನೂ ಕೊಡ್ತೇವೆ. ಅದರ ಜೊತೆಗೆ ಇವತ್ತು ಗುಣಮಟ್ಟದ ಶಿಕ್ಷಣ ನಮ್ಮ ಮಕ್ಕಳಿಗೆ, ಬೇಸಿಕ್ ಎಜುಕೇಶನ್, ಒಂದು ಪಿ ಯು ಸಿ ಹಂತದವರೆಗೆ ಒಂದು ಗುಣಮಟ್ಟದ ಶಿಕ್ಷಣವನ್ನು ಏನ್ ಕೊಡ್ತೇವೆ, ಅದು ಅವರ ಬದುಕನ್ನು ರೂಪಿಸುತ್ತೆ. ನಾವು ಬೆಳೆಸಿದಂತ ಅಡಿಕೆ ತೋಟ ಒಣಗೋಗುತ್ತೆ ಮಳೆ ಇಲ್ಲ ಅಂದ್ರೆ. ನಾವು ಬೆಳೆಸಿದಂತ ತೆಂಗಿನ ತೋಟ ಒಣಗೋಗೋ ಸಂಭವ ಇರುತ್ತೆ. ಆದ್ರೆ ಮಕ್ಕಳಿಗೆ ಕೊಟ್ಟಂತ ವಿದ್ಯೆ ಏನಿದೆ ಅದು ಶಾಶ್ವತ. ಆ ಕಾರಣಕ್ಕಾಗಿ ನಾನು ಇಲ್ಲಿರೋ ಪೋಷಕರು, ಖಾಸಗಿ ಶಾಲೆಯವರು ಇರ್ಬೋದು ಅಥವಾ ಸರ್ಕಾರಿ ಶಾಲೆಯವರು ಇರ್ಬೋದು, ಖಾಸಗಿ ಶಾಲೆ ಕೂಡ ಶಾಲೆಗಳೇ, ಅವರು ಕೂಡ ಅಹರ್ನಿಶಿ ಹಲವಾರು ಸಮಸ್ಯೆಗಳನ್ನ ಎದುರಿಸ್ಕೊಂಡು ಶಾಲೆಗಳನ್ನ ಕಟ್ತಾರೆ. ಒಂದು ಸೇವೆ ಉದ್ದೇಶದಿಂದ ಅದನ್ನು ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ಆ- ಅಲ್ಲಿ ಮತ್ತೆ ಇಲ್ಲಿ ಎರಡೂ ಕೂಡ ಒಂದು ಹೆಲ್ತಿ ಕಾಂಪಿಟೇಷನ್ ಇರಬೇಕು, ಒಂದು ಸ್ಪರ್ಧಾತ್ಮಕ ಮನೋಭಾವ. ಹೌದಾ, ಮಂಜುಶ್ರೀನಲ್ಲಿ ಈ ಸಾರಿ ಫಸ್ಟ್ ರ್ಯಾಂಕ್ ಬಂತ, ನಾವು ಸರ್ಕಾರಿ ಶಾಲೆಗೆ ತರ್ತೀವಿ ಅನ್ನೋ ಚಾಲೆಂಜ್ನ ಸರ್ಕಾರಿ ಶಾಲೆಯವರು ಮಾಡಬೇಕು. ಯಾಕೆಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ಯಾವ ಕೊರತೆನೂ ಇರಲ್ಲ. ಒಳ್ಳೆ ಶಿಕ್ಷಕರು, ನೀವೆಲ್ಲ ಗುಣಮಟ್ಟದಿಂದ ಮೆರಿಟ್ ಮೇಲೆ ಆದ ಆಯ್ಕೆ ಆಗಿರುವಂತ ಶಿಕ್ಷಕರು. ಸರ್ಕಾರಿ ಶಾಲೆಗೆ ಆಯ್ಕೆ ಆಗದಿರೋರು ಅಷ್ಟೇ ಪ್ರೈವೇಟ್ ಸ್ಕೂಲ್ಗೆ ಬರ್ತಾರೆ ಮೇಷ್ಟ್ರುಗಳು. ಸೊ ಹಾಗಾಗಿ ಪ್ರೈವೇಟ್ ಸ್ಕೂಲಲ್ಲಿ ನಿಮಗೆ ಒಂದು ಜೀವನಕ್ಕೆ ಆಧಾರ ಮಾಡಿಕೊಟ್ಟು, ನಿಮಗೆ ಎಲ್ಲ ಸೌಲಭ್ಯಗಳನ್ನು ಅವ್ರು ಖಾಸಗಿಯಾಗಿ ಹೊಂದಿಸ್ಕೊಟ್ಟು ಮಾಡ್ತಾರೆ. ಹಾಗಾಗಿ ಎರಡೂ ಕಡೆ ಒಂದು ಸ್ಪರ್ಧಾತ್ಮಕ ಮ- ಮನೋಭಾವ ಇರಬೇಕಾಗತ್ತೆ, ಹೆಲ್ದಿ ಕಾಂಪಿಟೇಷನ್ ಇರಬೇಕಾಗತ್ತೆ. ಈ ದಿಕ್ಕಿನಲ್ಲಿ ನಾವು ಆ ಪುಟಾಣಿ ಮಕ್ಕಳಿಗೆ ಮುಂದಿನ ಭವಿಷ್ಯವನ್ನ ರೂಪಿಸ್ಕೊಡ್ಬೇಕಾಗತ್ತೆ. ಹೀಗಾಗಿ ನಾನು ಈಗಾಗಲೇ ನಿರ್ಧಾರ ಮಾಡಿದ್ದೇನೆ, ಮುಂದಿನ ದಿನಗಳಲ್ಲೂ ಕೂಡ ನನ್ನ ಸಂಪೂರ್ಣವಾದಂಥ ಪ್ರಾಮುಖ್ಯತೆಯನ್ನ ನಾನು ಶಿಕ್ಷಣ ಕ್ಷೇತ್ರಕ್ಕೆ ಕೊಟ್ಟು, ವಿಶೇಷವಾಗಿ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ನಾನು ಮುಂದೆ ಕೂಡ ಶ್ರಮಿಸ್ತೇನೆ ಅನ್ನೋ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ.